ಮಾಸಿಕ ಶಿವರಾತ್ರಿ ಎಂದರೆ ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಆಚರಿಸಲ್ಪಡುವ ಶಿವನ ಪವಿತ್ರ ವ್ರತ. ಮಹಾಶಿವರಾತ್ರಿ ವರ್ಷಕ್ಕೆ ಒಂದೇ ಬಾರಿ ಬರುತ್ತದೆ. ಆದರೆ ಮಾಸಿಕ ಶಿವರಾತ್ರಿ ಪ್ರತಿ ತಿಂಗಳು ಬರುವುದರಿಂದ ಭಕ್ತರಿಗೆ ನಿಯಮಿತವಾಗಿ ಶಿವನ ಅನುಗ್ರಹ ಪಡೆಯುವ ಅಪೂರ್ವ ಅವಕಾಶ. ಇಂದು ನಾವು ಮಾಸಿಕ ಶಿವರಾತ್ರಿಯ ಬಗ್ಗೆ ಸಂಪೂರ್ಣ ಮಾಹಿತಿ, ಪೂಜಾ ವಿಧಾನ ಹಾಗೂ ಅದರ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರತಿ ತಿಂಗಳು ಬರುವ ಈ ಪವಿತ್ರ ದಿನವನ್ನು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಶಿವನ ಅಪಾರ ಕೃಪೆ, ಮನಃಶಾಂತಿ ಮತ್ತು ಜೀವನದಲ್ಲಿ ಅಡೆತಡೆ ನಿವಾರಣೆ ಆಗುತ್ತೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದರೆ ಮಾಸಿಕ ಶಿವರಾತ್ರಿ ಅಂದ್ರೇನು? ಏಕೆ ಇದು ಇಷ್ಟೊಂದು ಮಹತ್ವ? ಹೇಗೆ ಪೂಜೆ ಮಾಡಬೇಕು? ಏನು ಪ್ರಯೋಜನ? ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವರ್ಷಕ್ಕೆ ಒಂದೇ ಬಾರಿ ಬರುವುದು ಶಿವರಾತ್ರಿ. ಆದರೆ ಮಾಸಿಕ ಶಿವರಾತ್ರಿ ಪ್ರತಿ ತಿಂಗಳು ಬರುವುದರಿಂದ ಭಕ್ತರಿಗೆ ಶಿವನನ್ನು ಸ್ಮರಿಸುವ ಸುವರ್ಣ ಅವಕಾಶ. ಶಾಸ್ತ್ರಗಳ ಪ್ರಕಾರ ಈ ದಿನ ಶಿವನು ಲಿಂಗ ರೂಪದಲ್ಲಿ ಪ್ರಪಂಚಕ್ಕೆ ಪ್ರತ್ಯಕ್ಷನಾದನು. ಅದಕ್ಕಾಗಿಯೇ ಈ ದಿನ ಶಿವಾರಾಧನೆ ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಮಾಸಿಕ ಶಿವರಾತ್ರಿ ಕೇವಲ ವ್ರತ ಮಾತ್ರ ಅಲ್ಲ, ಇದು ಆಂತರಿಕ ಶುದ್ಧೀಕರಣದ ದಿನ. ಈ ದಿನ ಶಿವನನ್ನು ಭಕ್ತಿಯಿಂದ ಆರಾಧಿಸಿದರೆ ಜೀವನದಲ್ಲಿ ಶಾಂತಿ ಮತ್ತು ಸ್ಥಿರತೆ ಬರುತ್ತದೆ. ವಿಶೇಷವಾಗಿ ಕುಟುಂಬ ಕಲ್ಯಾಣ, ಉದ್ಯೋಗ ಸಮಸ್ಯೆಗಳು, ಆರ್ಥಿಕ ತೊಂದರೆಗಳು ಮಾಸಿಕ ಶಿವರಾತ್ರಿ ವ್ರತ ಬಹಳ ಫಲಪ್ರದ ಎಂದು ಹೇಳಲಾಗುತ್ತದೆ. ಈ ದಿನ ಪೂಜೆ ಮಾಡುವ ಸರಳ ವಿಧಾನವನ್ನು ತಿಳಿಯೋಣ. ಬೆಳಿಗ್ಗೆ ಶುಭ್ರವಾಗಿ ಸ್ನಾನ ಮಾಡಿ ಸ್ವಚ್ಛ ಬಟ್ಟೆ ಧರಿಸಿ ಶಿವನಿಗೆ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ. ಮನೆಯಲ್ಲಿ ಶಿವಲಿಂಗವಿದ್ದರೆ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿ ಹಾಲು, ಜೇನುತುಪ್ಪ ಇದ್ದರೆ ಅರ್ಪಿಸಬೇಕು. ಮಾಸಿಕ ಶಿವರಾತ್ರಿ ಆರಂಭವಾಗುವ ಸಮಯ ತಿಳಿಯುವುದಾದರೆ ಜನವರಿ 16ರಂದು ರಾತ್ರಿ 10:21ಕ್ಕೆ ಪ್ರಾರಂಭವಾಗಿ ಜನವರಿ 18, 2026ರಂದು ಮಧ್ಯರಾತ್ರಿ 12:03ರವರೆಗೆ ಇರುತ್ತದೆ. ಶಿವರಾತ್ರಿ ಅಂದರೆ ರಾತ್ರಿ ಮುಖ್ಯವಾಗಿರುವುದರಿಂದ ರಾತ್ರಿ ಶಿವನಿಗೆ ದೀಪ ಹಚ್ಚಿ ಧ್ಯಾನ ಅಥವಾ ಭಜನೆ ಮಾಡಿ. ಕೆಲವರು ಉಪವಾಸ ಕೂಡ ಮಾಡುತ್ತಾರೆ. ಉಪವಾಸ ಸಾಧ್ಯವಿಲ್ಲ ಅಂದರೆ ಸಾತ್ವಿಕ ಆಹಾರ ಕೂಡ ಸೇವಿಸಬಹುದು. ಮಾಸಿಕ ಶಿವರಾತ್ರಿ ವ್ರತದಿಂದ ಸಿಗುವ ಪ್ರಮುಖ ಲಾಭಗಳು ತಿಳಿಯುವುದಾದರೆ ಮನಃಶಾಂತಿ ಮತ್ತು ಧೈರ್ಯ, ಆರೋಗ್ಯದಲ್ಲಿ ಸುಧಾರಣೆ, ಜೀವನದ ಅಡೆತಡೆಗಳು ದೂರವಾಗುತ್ತೆ. ಮುಖ್ಯವಾಗಿ ಶಿವ ಪಾರ್ವತಿಯ ಆಶೀರ್ವಾದ ಲಭಿಸುತ್ತೆ.
ಭಕ್ತಿಯಿಂದ ಮಾಡಿದ ಒಂದು ಚಿಕ್ಕ ಪೂಜೆ ಕೂಡ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು. ಮಾಸಿಕ ಶಿವರಾತ್ರಿ ದೊಡ್ಡ ಆಚರಣೆ ಆಗಬೇಕು ಅಂತ ಏನೂ ಇಲ್ಲ. ಶುದ್ಧ ಮನಸ್ಸು, ಭಕ್ತಿ ಮತ್ತು ನಂಬಿಕೆ ಇದ್ದರೆ ಸಾಕು. ಮಾಸಿಕ ಶಿವರಾತ್ರಿಯ ವ್ರತ ಪ್ರತಿ ತಿಂಗಳು ಆಚರಿಸುವುದರಿಂದ ನಕಾರಾತ್ಮಕ ಶಕ್ತಿ ದೂರವಾಗಿ ಮನಸ್ಸಿಗೆ ಸ್ಥಿರತೆ ಬರುತ್ತೆ ಮತ್ತು ಶಿವನ ಕೃಪೆಯಿಂದ ಜೀವನದಲ್ಲಿ ಅಡೆತಡೆಗಳು ನಿವಾರಣೆಯಾಗುತ್ತೆ. ಭಕ್ತಿಯಿಂದ ಈ ವ್ರತ ಮಾಡಿದರೆ ಶಿವ ಪಾರ್ವತಿಯ ಆಶೀರ್ವಾದ ಸದಾ ದೊರೆಯುತ್ತೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ತುಂಬ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಮಾಸಿಕ ಶಿವರಾತ್ರಿ ಅನ್ನೋದು ಸಾಮಾನ್ಯ ದಿನ ಅಲ್ಲ. ಪ್ರತಿಯೊಂದು ತಿಂಗಳು ನಮಗೆ ಶಿವನ ಆಶೀರ್ವಾದ ಪಡೆಯಲು ಬಂದಿರುವ ಪವಿತ್ರವಾದ ಅವಕಾಶ. ಒಂದು ದಿನ ಪೂರ್ಣ ಉಪವಾಸ ಸಾಧ್ಯವಾಗದಿದ್ದರೂ ಶುದ್ಧ ಮನಸ್ಸಿನಿಂದ ಒಂದು ದೀಪ ಬೆಳಗಿಸಿ ಓಂ ನಮಃ ಶಿವಾಯ ಅಂತ ಸ್ವಲ್ಪ ಸಮಯ ಜಪ ಮಾಡಿದರೂ ಸಾಕು. ಭಕ್ತಿ ಒಂದು ಇದ್ದರೆ ಸಾಕು. ದೊಡ್ಡ ಕಾಣಿಕೆ ಬೇಡ, ಆಡುವ ಮಾತು ಬೇಡ, ನಿಜವಾದ ನಂಬಿಕೆ ಸಾಕು. ಮಾಸಿಕ ಶಿವರಾತ್ರಿ ನಿಯಮಿತವಾಗಿ ಆಚರಿಸಿದರೆ ಜೀವನದಲ್ಲಿ ಎದುರಾಗುವ ಕಷ್ಟಗಳು ನಿಧಾನವಾಗಿ ದೂರವಾಗುತ್ತೆ, ಮನಸ್ಸಿಗೆ ಶಾಂತಿ ಕೂಡ ಸಿಗುತ್ತೆ, ಮನೆಗೆ ಶುಭ ಶಕ್ತಿ ಪ್ರವೇಶಿಸುತ್ತೆ. ಈ ಪವಿತ್ರ ದಿನವನ್ನು ಮಿಸ್ ಮಾಡಿಕೊಳ್ಬೇಡಿ. ಇವತ್ತಿನಿಂದಲೇ ಪ್ರತಿ ತಿಂಗಳು ಮಾಸಿಕ ಶಿವರಾತ್ರಿಯನ್ನು ಭಕ್ತಿಯಿಂದ ಆಚರಿಸೋಣ. ಧನ್ಯವಾದಗಳು.